ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ಮತ್ತು ಸಾಹಿತ್ಯ ಇಬ್ಬರು ಕೂಡ ಒಂದಾದ್ರ. ಅದ್ರ ಜೊತೆಗೆ ಈ ಕಡೆ ಸಾಹಿತ್ಯಗೆ ಅರುಂಧತಿಯ ನಿಜ ಸತ್ಯ ಗೊತ್ತಾಯ್ತಾ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಕರ್ಣ ಸಾಹಿತ್ಯ ಇಬ್ಬರನ್ನ ಕೂಡ ದೂರ ಮಾಡಬೇಕು ಅಂತ ಅರುಂಧತಿ ಎಷ್ಟೇ ಪ್ಲ್ಯಾನ್ ಮಾಡಿಕೊಂಡ್ರೂ ಕೂಡ ಯಾವುದು ಕೂಡ ವರ್ಕೌಟ್ ಆಗಲೇ ಇಲ್ಲ. ಇಲ್ಲಿ ಕರ್ಣ ಸಾಹಿತ್ಯ ನಡುವೆ ಇದ್ದಂಥ ಭಿನ್ನಾಭಿಪ್ರಾಯ ಎಲ್ಲ ಕೂಡ ಸರಿ ಹೋಯಿತು. ಇಲ್ಲಿ ಕರ್ಣ ಸಾಹಿತ್ಯಗೆ ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಿದ್ದೀನಿ, ಹಾಗಂದ ಮಾತ್ರಕ್ಕೆ ನೀವು ಪ್ರೀತಿಸಬೇಕು ಅಂತೇನಿಲ್ಲ, ಆದರೆ ಇಬ್ಬರು ಕೂಡ ಗುಡ್ ಫ್ರೆಂಡ್ಸ್ ಆಗ್ಬೋದಲ್ವಾ ಅಂತ ಹೇಳಿ ಫ್ರೆಂಡ್ಸ್ ಆದರೂ ಜೊತೆಗೆ ನಮ್ಮಿಬ್ಬರ ನಡುವೆ ಯಾರೋ ಆಟ ಆಡ್ತಿದ್ದಾರೆ ಅನ್ನೋ ವಿಷಯ ಕೂಡ ಪ್ರಸ್ತಾಪ ಆಗುತ್ತೆ. ನಾನು ಡಿವೋರ್ಸನ್ನು ನಿಮಗೆ ಕಳಿಸೇ ಇಲ್ಲ ಅಂತ ಕೂಡ ಸಾಹಿತ್ಯ ಹೇಳ್ತಾಳೆ. ಇದರಿಂದ ಯಾರೋ ನಮ್ಮಿಬ್ಬರನ್ನ ದೂರ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದಾರೆ ಅನ್ನೋ ವಿಷಯ ಕೂಡ ಸಾಹಿತ್ಯಗೆ ಗೊತ್ತಾಗತ್ತೆ. ಅದರ ಜೊತೆಗೆ ನಿಮ್ಮಂಥವ್ರ ಬಗ್ಗೆ ನಾನು ತಪ್ಪು ತಿಳ್ಕೊಂಬಿಟ್ಟೆ, ನೀವು ನನಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ರಿ, ಎಷ್ಟೆಲ್ಲ ಅನುಭವಿಸಿದಿರ, ನಿಜವಾಗ್ಲೂ ನೀವಿಲ್ಲದೆ ಇದ್ದರೆ ನಾನಿವತ್ತು ಈ ರೀತಿ ಇರೋಕೆ ಸಾಧ್ಯ ಇರ್ತಿರ್ಲಿಲ್ಲ ಅಂತ ಹೇಳಿ ಕರ್ಣನ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸ್ತಿದ್ದಾಳೆ ಸಾಹಿತ್ಯ. ಹಾಗೆ ನೀವು ನನ್ನ ಬದುಕಿನ ಎಷ್ಟು ಇಂಪಾರ್ಟೆಂಟ್ ವ್ಯಕ್ತಿ ಗೊತ್ತಾ, ನಿಜವಾಗ್ಲೂ ನೀವಿಲ್ಲದೆ ನನ್ನ ಬದುಕು ಅಪ್ ಪರಿಪೂರ್ಣ ಅಂತ ಹೇಳಿ ಕರ್ಣ ಕೂಡ ಹೇಳ್ತಾರೆ. ಫೈನಲಿ ಇತ್ತ ಕಡೆ ಕರ್ಣ ಸಾಹಿತ್ಯನ ಕರ್ಕೊಂಡು ಮನೆಗೆ ಬಂದೇ ಬಿಡ್ತಾರೆ. ಸಾಹಿತ್ಯ ಮನೆಗೆ ಬರ್ತಿದ್ದಾಗೆ ಅರುಂಧತಿಗೆ ಸೋತು ತಲೆ ತಗ್ಗಿಸ್ಬೇಕಾಗಿದೆ, ಮತ್ತೆ ತನ್ನ ಮೆಗಾ ಡ್ರಾಮಾವನ್ನು ಶುರು ಮಾಡಬೇಕಾಗಿದೆ. ಸಾಹಿತ್ಯ ಮನೆಗೆ ಬಂದು ಅಂತ ಹೇಳಿ ತುಂಬ ಖುಷಿಯಿಂದ ಹೋಗಿ ಆರತಿ ತೆಗೆದು ಸೊಸೆಯನ್ನು ಮನೆ ಒಳಗಡೆ ತುಂಬಿಸ್ಕೋತಾರೆ. ಸೊಸೆ ಕೂಡ ಅತ್ತೆ ದಯವಿಟ್ಟು ನನ್ನನ್ನು ಕ್ಷಮಿಸಿ, ನನ್ನಿಂದ ತಪ್ಪಾಗಿದೆ ಅಂದಾಗ ಅದರಲ್ಲಿ ಏನಿದೆ ಅಮ್ಮ, ಪರವಾಗಿಲ್ಲ ಬಿಡು ಅಂತ ಹೇಳಿ ದೊಡ್ಡ ಮಹಾನ್ ತಾಯಿ ಥರ ನಾಟಕ ಮಾಡ್ತಾರೆ. ಜೊತೆಗೆ ಇತ್ತ ಕಡೆ ವನುಜ ಅವರಂತೂ ಫುಲ್ ಸಿಡಿದೇಳ್ತಿದ್ದಾರೆ, ಸಾಹಿತ್ಯಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ, ಮತ್ತೆ ಬಂದ್ಲಲ್ವಾ ಒಕ್ಕರಿಸ್ಕೊಂಡ್ಲಲ್ವಾ ಅಂತ. ಅಷ್ಟರಲ್ಲಿ ಕಾರಣ ಬಂದಿದೆ, ಅತ್ತೆ ನನಗೆಲ್ಲ ವಿಷಯ ಕೂಡ ಗೊತ್ತಾಗಿದೆ, ಸಾಹಿತ್ಯ ಬೇರೆ ಯಾರು ಅಲ್ಲ, ಸಾಹಿತ್ಯ ನನ್ನ ಹೆಂಡತಿ. ಇನ್ನು ಮುಂದೆ ಸಾಹಿತ್ಯನ ಈ ಮನೆಯಿಂದ ಬಿಟ್ಟು ಹೋಗು ಅನ್ನೋದು ಅವಮಾನ ಮಾಡೋದು ಮಾಡಿದ್ರೆ ಖಂಡಿತ ನಾನು ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನಿರುವುದಿಲ್ಲ ಅಂತ ಹೇಳ್ತಾರೆ. ಅದು ಕಾರಣ ಯಾಕಂದರೆ ಅವಳು ನಿನಗೆ ಡಿವೋರ್ಸ್ ನೋಟಿಸ್ ಕಳಿಸಿದ್ಲಲ್ವ, ಹಾಗಾಗಿ ನನಗೆ ತುಂಬಾ ಕೋಪ ಬಂದಿತ್ತು ಅದಕ್ಕೋಸ್ಕರ ಅಂತ ಹೇಳಿದಾಗ, ಹೌದು ಡಿವೋರ್ಸ್ ನೋಟಿಸ್ ಸಾಹಿತ್ಯ ಅವರು ನನಗೆ ಡಿವೋರ್ಸ್ ನೋಟಿಸೇ ಕಳಿಸಿಲ್ವಂತೆ ಅಂತಂದಮೇಲೆ ಎಲ್ಲಿದೆ ಡಿವೋರ್ಸ್ ನೋಟಿಸ್, ಅದನ್ನು ಸ್ವಲ್ಪ ಕೊಡ್ತೀರಾ ಅತ್ತೆ ಅಂತ ಕೇಳ್ತಿದ್ರೆ ಖಂಡಿತವಾಗ್ಲೂ ಅಂತ ವನಚೂರು ಕೊಡೋಕೆ ಅಂತ ಹೋಗ್ತಾರೆ. ಈ ಕಡೆ ಅರುಂಧತಿ ಅವ್ರ ಹತ್ರ ಪ್ರಸನ್ನ ಅಕ್ಕ ಏನಕ್ಕ ಇದು, ಆ ಬಾಬಾ ಹೇಳ್ದಾಗೆ ಆಗ್ತಿದ್ಯಲ್ಲಕ್ಕ, ನೋಡ್ತಾ ಇದೆಯಾ ಏನಾಗ್ತದೆ ಅಂತ ಅಂದಾಗ, ಹೌದು ಪ್ರಸನ್ನ ನಾನು ಕೂಡ ನೋಡ್ತಾನೆ ಇದ್ದೀನಿ, ಹೌದು ನಿನ್ನ ಹೆಂಡತಿಗೆ ಆ ಡಿವೋರ್ಸ್ ಪೇಪರ್ ಸಿಗೋದಿಲ್ಲ ಅಲ್ವಾ ಅಂದಾಗ, ಇಲ್ಲ ಅಕ್ಕ ಆಲ್ರೆಡಿ ಅದನ್ನು ನಾನು ಎತ್ತಿಟ್ಕೊಂಡಿದ್ದಾಗಿದೆ ಅಂದಾಗ ಸರಿ ಆಯಿತು ಅಂತ ಅಂದ್ಕೊಂಡಿದ್ದೆ. ಅರುಂಧತಿಯವರು ಬರ್ತಾರೆ ಅಲ್ಲಿಗೆ, ನೋಡು ಕರ್ಣ ನೀನು ಮತ್ತೆ ಸಾಹಿತ್ಯ ಚೆನ್ನಾಗಿದ್ದೀರಾ, ಅದಕ್ಕಿಂತ ಬೇರೆ ಏನು ಬೇಕು, ಈಗ ಯಾಕೆ ಆ ಡಿವೋರ್ಸ್ ವಿಷಯ ಎಲ್ಲ ಮರ್ತ್ಬಿಡಿ ಅದನ್ನು ಅಂತ ಹೇಳ್ತಿದ್ದಾಗೆ ಅಲ್ಲಿಗೆ ಸಾಹಿತ್ಯ ಎಂಟ್ರಿ ಕೊಡ್ತಾಳೆ. ಹೇಗತ್ತೆ ಮರೆಯೋಕ್ಕಾಗತ್ತೆ, ನಾನು ಡಿವೋರ್ಸ್ ನೋಟಿಸ್ ಕಳಿಸಿಲ್ಲ ಅಂದಮೇಲೆ ಯಾರೋ ಕಳಿಸಿದಾರಲ್ವ, ನನ್ನ ಕರ್ಣನ ದೂರ ಮಾಡಬೇಕು ಅಂತ ಇದೇ ಮನೇಲಿ ಯಾರೋ ಟ್ರೈ ಮಾಡ್ತಿದ್ದಾರೆ, ಯಾರೋ ಟ್ರೈ ಮಾಡ್ತಿರೋರ್ಗೆ ಈ ಮನೆಯವರು ಕೂಡ ಯಾರೋ ಸಹಕಾರ ಕೊಟ್ಟಿದ್ದಾರಲ್ವ, ಅದು ಬ್ಲ್ಯಾಕ್ ರೋಸೇ ಆಗಲಿ ಯಾರೇ ಆಗಲಿ ನನ್ನ ಕರ್ಣನ ದೂರ ಮಾಡೋಕೆ ಟ್ರೈ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಾನಂತೂ ಅವ್ರನ್ನ ಸುಮ್ಮನೆ ಬಿಡುವುದಿಲ್ಲ, ಅವರ ಮೂಳೆನ ಮುರಿದು ಅವ್ರಿಗೆ ಬುದ್ಧಿ ಕಲಿಸೇ ಕಲಿಸ್ತೀನಿ ಅಂತ ಹೇಳಿ ಸಾಹಿತ್ಯ ಹೇಳ್ತಾರೆ. ಇದರಿಂದ ಅರುಂಧತಿಗೆ ತನಗೆ ಟಕ್ಕರ್ ಕೊಟ್ಟಾಗೆ ಅಂತ ಅನ್ಸುತ್ತೆ. ಜೊತೆಗೆ ಅನುರಾಧ ಆ ಮನೆಯಲ್ಲಿ ಬ್ರಹ್ಮಾಸ್ತ್ರ ಇದೆ, ನಿನ್ನ ವಿರುದ್ಧವಾಗಿ ದೇವರೇ ಕಳ್ಸಿರ್ತಕ್ಕಂಥ ರಕ್ಷಾ ಕವಚ ನನ್ನ ಮಗನಿಗೆ ಸಾಹಿತ್ಯ ಅಂತ ಹೇಳಿದ ಮಾತು ಅರುಂಧತಿಗೆ ನೆನಪಾಗತ್ತೆ. ತನ್ನ ಒಂದು ದಾರಿಗೆ ಅಡ್ಡ ಬಂದಿದ್ದ ಯಾರನ್ನ ಕೂಡ ಸುಮ್ಮನೆ ಬಿಡೋದಿಲ್ಲ ಅರುಂಧತಿ, ಹಾಗೆ ಸಾಹಿತ್ಯನೂ ಕೂಡ ಸುಮ್ಮನೆ ಬಿಡೋರಲ್ಲ ಅರುಂಧತಿ ಅಂತ ಹೇಳ್ಬೋದು. ಜೊತೆಗೆ ಸಾಹಿತ್ಯ ರಾತ್ರಿ ಆಗಿದೆ, ರೂಮಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಿದ್ದಾರೆ. ಅಲ್ಲಿಗೆ ಕರ್ಣ ಬರ್ತಾರೆ. ಏನು ಸಾಹಿತ್ಯ ಅವರು ಏನು ಯೋಚನೆ ಮಾಡ್ತಿದ್ರ ಅಂತ ಕೇಳಿದಾಗ, ನಿಜವಾಗ್ಲೂ ಕರ್ಣ ನೀವು ಎಷ್ಟು ಒಳ್ಳೆಯವರಲ್ವ, ನಿಜವಾಗ್ಲೂ ಇವತ್ತು ನಾನು ಹೀಗೆ ರೀತಿ ಇದ್ದೀನಿ ಅಂದರೆ ಅದಕ್ಕೆ ನೀವೇ ಕಾರಣ. ನೀವು ನನಗೆ ಬಂದು ತಾಳಿ ಕಟ್ಟಿದಾಗ ಈ ಮನುಷ್ಯ ಮನುಷ್ಯತ್ವನೇ ಇಲ್ವಾ ಈ ಮನುಷ್ಯನಿಗೆ, ಇಂಥ ಮೃಗನೂ ಇರ್ತಾರ ಅಂತ ಅನ್ನಿಸ್ಬಿಟ್ಟಿತ್ತು. ಆದರೆ ನೀವು ಅವತ್ತು ನನಗೆ ಯಾಕೆ ತಾಳಿ ಕಟ್ಟಿದ್ರಿ ಅಂತ ಗೊತ್ತಾದಾಗ ನಿಜವಾಗ್ಲೂ ನಿಮ್ಮ ಬಗ್ಗೆ ನನಗೆ ಎಷ್ಟು ಹೆಮ್ಮೆ ಆಗ್ತದೆ ಗೊತ್ತಾ, ಈ ರೀತಿ ಒಳ್ಳೆ ಮನಸ್ಸು ಕೂಡ ಇರತ್ತಾ ಅಂತ ಅನ್ನಿಸ್ತದೆ ಅಂದಾಗ, ಅಯ್ಯೋ ಅದರಲ್ಲಿ ಏನ್ರಿ, ನಾನು ಯಾವ ಒಳ್ಳೆತನ ಒಳ್ಳೆ ಮನಸ್ಸು, ನಿಜವಾಗ್ಲೂ ನಿಮ್ಮನ್ನು ಕಾಪಾಡಿರೋದು ನಿಮ್ಮ ಒಳ್ಳೆತನ, ನೀವಷ್ಟು ಒಳ್ಳೆಯವರಾಗಿರೋದ್ರಿಂದನೇ ನಿಮ್ಮ ಬದುಕನ್ನು ಆ ದೇವರೇ ಕಾಪಾಡಿದಾನೆ ಅಂತ ಹೇಳ್ತಾರೆ. ನೋಡಿದ್ರ ಈಗಲೂ ಕೂಡ ಅದೇ ರೀತಿ ಮಾತಾಡ್ತಿದ್ರ ಅಂತ ಹೇಳಿ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಸರಿ ಮಲ್ಕೊಳ್ಳೋಣ ಅಂತ ಹೋದಾಗ ದಿಂಬನ್ನ ಇಡ್ತಾರೆ, ಮತ್ತೆ ಸಾರಿ ಟೆಡಿ ಬೇರ್ನ ಇಡ್ತಾರೆ. ಏನದಲ್ಲ ಅಂತ ಹೇಳ್ತಿದ್ರೆ, ರಾತ್ರಿ ಹೊತ್ತು ನೀವು ನನಗೆ ಹೊಡೆದ್ಬಿಟ್ರೆ ಏನು ಮಾಡೋದು, ಅದಕ್ಕೆ ನನ್ನ ಸೇಫ್ಟಿ ನಾನು ನೋಡ್ಕೋಬೇಕಲ್ವಾ ಅಂದಾಗ, ಏನ್ರಿ ಮಾತಾಡ್ತಿದ್ರ, ನಾನೇನೋ ನಿಮಗೆ ಚಿತ್ರಹಿಂಸೆ ಕೊಡೋ ರೀತಿ ಏನೋ ರಾತ್ರಿಯಲ್ಲಿ ಮಗಳಲ್ಲಿ ಮಾ ಚೇಂಜ್ ಮಾಡಬೇಕಾದ್ರೆ ಏನೋ ಸ್ವಲ್ಪ ತಾಗ್ಬೋದಪ್ಪ, ಅದಕ್ಕೆ ಇಷ್ಟೆಲ್ಲ ಬಿಲ್ಡಪ್ ಕೊಡೋದಾ, ಕಡ್ಡಿನ ಗುಡ್ಡ ಮಾಡೋದು, ಇದೇ ಆಗೋಯ್ತಲ್ವ ನಿಮ್ಮದು, ಹಾಗೆ ಹೇಗೆ ಅಂತ ಮತ್ತೆ ಅವರಿಬ್ಬರು ಹಾಗೆ ಜಗಳ ಮಾಡ್ಕೋತಾರೆ. ತದನಂತರ ಈ ಕಡೆ ಅಪ್ಪನ ಮನೆಯಲ್ಲಿ ನಿಜವಾಗ್ಲೂ ಕೂಡ ಬೇಗ ಎದ್ದು ಎಲ್ಲ ಕೆಲಸ ಮಾಡ್ತಿದ್ದ ಸಾಹಿತ್ಯ ಗಂಡನ ಮನೆಯಲ್ಲೂ ಕೂಡ ಬೇಗ ಎದ್ದು ತುಳಸಿ ಪೂಜೆ ಮಾಡ್ತಿದ್ದಾರೆ. ಇದೆಲ್ಲವನ್ನ ಕೂಡ ನೋಡಿ ರಾಜೇಂದ್ರ ಪ್ರಸಾದ್ ಖುಷಿ ಪಡ್ತಿದ್ದಾರೆ. ಸಾಹಿತ್ಯ ಬರ್ತಿದ್ದಾಗೆ ತುಂಬ ಖುಷಿ ಆಗ್ತದೆ, ಅಮ್ಮ ನೀನು ವಾಪಸ್ ಮನೆಗೆ ಬಂದು ಅಂತ ಹೇಳಿದಾಗ, ಇನ್ನೆಲ್ಲಿ ಹೋಗ್ಲಿ ಮಾವ, ಇದು ನನ್ನ ಮನೆ ಅಲ್ವಾ, ಅಂದಮೇಲೆ ನಾನು ಇಲ್ಲೇ ಇರಬೇಕು ತಾನೆ ಅಂತ ಹೇಳ್ತಾರೆ. ಖಂಡಿತ ಅಮ್ಮ ಅಂತ ಹೇಳಿ ಖುಷಿ ಪಡ್ತಾರೆ. ಜೊತೆಗೆ ನೀನು ಇಲ್ಲಿರೋದ್ರಿಂದ ಎಲ್ಲವೂ ಕೂಡ ಒಳ್ಳೇದಾಗತ್ತೆ ಅಂತಾರೆ. ಹೌದೌದು, ಇಲ್ಲಿರೋದ್ರಿಂದ ಇವಳು ಒಳ್ಳೇದಲ್ಲ ಆಗೋದು, ಎಲ್ಲ ಬರೀ ಕೆಟ್ಟದ್ದೇ ಆಗೋದು ಅಂತ ವನಜ ಕೆಂಡ ಕಾರ್ತಿದ್ದಾರೆ, ಕಿಡಿ ಕಾರ್ತಿದ್ದಾರೆ. ಇದರ ನಡುವೆ ಈ ಕಡೆ ಭರತ್ ಮತ್ತೆ ಅದು ಇಬ್ರು ಕೂಡ ಹೇಗಾದ್ರೂ ಮಾಡಿ ಸಾಹಿತ್ಯ ಮತ್ತೆ ಅಣ್ಣನ ಒಂದ್ ಮಾಡಬೇಕು ಅಂತ ಅನ್ಕೋತಿದ್ದಾರೆ. ಅಲ್ಲಿ ಕರ್ಣ ಕೂಡ ಇದ್ದಾರೆ. ಈಗೇನು ಅಣ್ಣ ಎಲ್ಲ ಕೂಡ ಸರಿ ಹೋಯ್ತಲ್ಲ, ಇಬ್ರು ಕೂಡ ಹನಿಮೂನ್ಗೆ ಅಂತ ಹೋಗ್ಬಿಡಿ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ರ, ನಾನ್ ಪ್ರೀತಿ ಮಾಡಿದೆ ಅನ್ನೋ ಕಾರಣಕ್ಕೆ ಸಾಹಿತ್ಯ ಕೂಡ ಪ್ರೀತಿ ಮಾಡ್ಬೇಕಾ, ನಾನು ಅವರು ಒಂದು ಒಳ್ಳೆ ಸ್ನೇಹಿತರಷ್ಟೇ, ನಾವಿಬ್ರು ಚೆನ್ನಾಗಿರ್ಬೋದು, ನಮ್ಮ ಸಮಸ್ಯೆ ಬಗೆಹರಿದಿರ್ಬೋದು, ಹಾಗಂದ್ ಮಾತ್ರಕ್ಕೆ ನಾನು ಅವರು ಗಂಡ ಹೆಂಡತಿ ಥರ ಇದೀವಿ ಅಂತೇನಿಲ್ಲ ಅಂತ ಹೇಳ್ತಾರೆ. ನಿಮಗೂ ಕೂಡ ಪ್ರೀತಿ ಆದ ನಂತರ ಇವೆಲ್ಲ ಕೂಡ ಗೊತ್ತಾಗತ್ತೆ ಅಂತ ಹೇಳಿ ಕರ್ಣ ಅಲ್ಲಿಂದ ಹೋಗ್ತಿದ್ದಾಗೆ ಅದು ಮತ್ತೆ ಭರತ್ ಇಬ್ರು ಕೂಡ ಸೇರ್ಕೊಂಡು ಹೇಗಾದ್ರೂ ಮಾಡಿ ಕರ್ಣ ಅಣ್ಣ ಮತ್ತು ಸಾಹಿತ್ಯ ಅದಕ್ಕೆನ ಒಂದು ಮಾಡಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡ್ಕೋತಾರೆ. ಅದರ ನಡುವೆ ಈ ಕಡೆ ಸಾಹಿತ್ಯಗೆ ಅನುರಾಧ ಅವರು ಕಾಲ್ ಮಾಡ್ತಾರೆ. ಹೇಗಿದೆಯಮ್ಮ, ಎಲ್ಲ ಕೂಡ ಸರಿ ಇದೆಯಾ, ಹುಷಾರಿದ್ದೀರಾ ಅಲ್ವಾ, ಸ್ವಲ್ಪ ಎಚ್ಚರಿಕೆಯಿಂದ ಇರಮ್ಮ ಅಂತ ಹೇಳಿದಾಗ, ಯಾಕೆ ಟೀಚರ್ ಯಾಕೆ ಎಚ್ಚರಿಕೆಯಿಂದ ಇರಬೇಕು ಅಂತಿದ್ದೀರಾ, ನಿಜವಾಗ್ಲೂ ನೀವು ಮ ಎಂಥ ಒಳ್ಳೆ ಮಗನಿಗೆ ಜನ್ಮ ಕೊಟ್ಟಿದ್ರೆ ಗೊತ್ತಾ, ನಿಮ್ಮ ಮಗ ನಿಜವಾಗ್ಲೂ ತುಂಬ ಒಳ್ಳೆ ಮನಸ್ಸಿರೋ ವ್ಯಕ್ತಿ ಅಂತ ಹೇಳ್ತಾಳೆ. ಜೊತೆಗೆ ಯಾಕೆ ಟೀಚರ್ ಆ ರೀತಿ ಹೇಳಿದ್ರಿ ಅಂದಾಗ, ಏನಿಲ್ಲ ಅಮ್ಮ ಅಂತ ಹೇಳಿ ಫೋನ್ ಇಟ್ಬಿಡ್ತಾರೆ. ಇಲ್ಲ ಟೀಚರ್ ಏನೋ ನನ್ನನ್ನು ಮುಚ್ಚಿಡ್ತಿದ್ದಾರೆ, ಅದನ್ನು ನೇರವಾಗಿ ಹೋಗಿ ಕೇಳೋಣ ಅಂದ್ಕೊಂಡಿದ್ದೆ. ಸಾಹಿತ್ಯ ಅನುರಾಧ ಟೀಚರ್ ಮನೆಗೆ ಹೋಗ್ತಾರೆ. ಟೀಚರ್ ನೀವು ಏನು ಮುಚ್ಚಿಡ್ತಿದ್ದೀರಾ?
ಹೇಳಿ ಅಂದಾಗ ಏನೂ ಇಲ್ಲ ಅಮ್ಮ, ಸುಮ್ಮನೆ ಯಾಕೆ ಏನೇನೋ ಅನುಮಾನ ಪಡ್ತಿದ್ಯಾ, ಆ ರೀತಿ ಏನೂ ನಾನು ಮುಚ್ಚಿಡ್ತಾ ಇಲ್ಲ, ಸುಮ್ಮನೆ ನೀನೇ ಏನೇನೋ ಭಾವಿಸ್ತಾ ಇದೆಯಾ ಅಂದಾಗ ದಯವಿಟ್ಟು ಟೀಚರ್, ನಾನು ಆ ಮನೆ ಸೊಸೆ ಅಂದಮೇಲೆ ಪ್ರತಿಯೊಂದು ಕೂಡ ನಂಗೆ ಗೊತ್ತಾಗಬೇಕಲ್ವಾ ಅಂದಾಗ ನಿನಗೆ ಸಂಬಂಧಪಟ್ಟಿರೋ ಸಂಬಂಧ ಪಡೆದಿರೋ ವಿಷಯದಲ್ಲಿ ನೀನು ತಲೆ ಹಾಕ್ಬೇಡಮ್ಮ, ನಂಗೆ ಕಾಲೇಜಿಗೆ ಲೇಟ್ ಆಗ್ತದೆ ಅಂತ ಹೇಳಿ ಹೋಗ್ಬಿಡ್ತಾರೆ. ಇಲ್ಲ ಟೀಚರ್, ನೀವೇನೋ ಇಂಪಾರ್ಟೆಂಟ್ ವಿಷಯನ ಮುಚ್ಚಿಡ್ತಿದ್ದೀರಾ, ಆ ಮನೆ ಹಿರಿ ಸೊಸೆ ಆಗಿ ಮನೇನ ಕಾಪಾಡೋದು ನನ್ನ ಜವಾಬ್ದಾರಿ, ಯಾವುದೇ ಕಾರಣಕ್ಕೂ ಈ ವಿಷಯನ ನಾನು ತಿಳ್ಕೊಳ್ದೆ ಬಿಡುವುದಿಲ್ಲ ಅಂತ ಹೇಳಿ ಸಾಹಿತ್ಯ ನಿರ್ಧಾರ ಮಾಡಿ ಮತ್ತೊಮ್ಮೆ ಮನೆಗೆ ವಾಪಸ್ ಆಗ್ತಾಳೆ. ತದನಂತರ ಇಲ್ಲಿ ಭರತ್ ಮತ್ತೆ ಅದು ಹೇಗಾದರೂ ಸಾಹಿತ್ಯನ ಒಂದ್ ಮಾಡಬೇಕು ಕರ್ಣನ ಜೊತೆ ಅಂತ ಅನ್ಕೊಂಡಿದ್ದೆ, ಕರ್ಣ ಬರ್ದಾಗೆ ಸಾಹಿತ್ಯಗೆ ಲೆಟರ್ ಬರೆಯೋಣ ಅಂತ ಅನ್ಕೊಂಡಿದ್ದೆ, ಅದು ಆ ಬೇಬ್ಸ್ ಅಂತ ಲೆಟರ್ ಬರೀ ಸಾಹಿತ್ಯ ಅದಕ್ಕೆ ಅಂತ ಭರತ್ ಹೇಳ್ತಿದ್ರೆ ಏನು ನಾನು ಲೆಟರ್ ಬರೆಯೋದಾ, ಅಯ್ಯೋ ಸಾಹಿತ್ಯಕ್ಕೆ ಬೀಬ್ಸ್ ಅಂತಾನ, ಸಾಧ್ಯನೇ ಇಲ್ಲ, ನೀನೇ ಬರೆಯ ಅಂದಾಗ ಅಯ್ಯೋ ನಾನು ಎಕ್ಸಾಮಲ್ಲೇ ಒಂದು ಕ್ವೆಶನ್ ಬರೆಯೋಕ್ಕಾಗದೆ ಪಕ್ಕದವ್ರು ನೋಡ್ಕೊಂಡು ಬರೆಯೋನು, ನನ್ನ ಹತ್ರ ಹೇಳ್ತಿದ್ಯಲ್ಲ ಯಾರ ಕೈಯಿಂದ ಬರ್ಸೋದು ಅಂತ ಅನ್ಕೋತಿದ್ದಾಗೆ ಅಲ್ಲಿಗೆ ಗ್ರೀಷ್ಮ ಬರ್ತಾಳೆ, ನಾನು ಇದನ್ನೆಲ್ಲ ಅಂತ ಅಯ್ಯೋ ಇದು ಸಿಕ್ಕಾಕೊಂಡ್ವಲ್ಲಪ್ಪ ಅಂತ ಅನ್ಕೊಂಡಿದ್ದೆ. ಗ್ರೀಷ್ಮಾನೇ ಇಲ್ಲಿ ಸಾಹಿತ್ಯಗೆ ಲೆಟರ್ ಬರ್ತಿದ್ದೆ, ಕರ್ಣ ಬರ್ದಾಗೆ ಲೆಟರ್ ಬರೀತಿದ್ದಾರೆ. ಕರ್ಣ ಸಾಹಿತ್ಯನ ಒಂದ್ ಮಾಡೋದಕ್ಕೆ ಗ್ರೀಷ್ಮ ಕೂಡ ತನ್ನ ಪ್ರಯತ್ನವನ್ನ ಹಾಕ್ತಿದ್ದಾಳೆ. ಹತ್ತು ಕಡೆ ತಾತ ಸಾಹಿತ್ಯ ಜೊತೆ ಮಾತಾಡ್ತಿರ್ತಾರೆ. ಅಲ್ಲಿಗೆ ಚಿಕ್ಕಪ್ಪ ಬಂದಿದ್ದೆ, ನಾನು ಕೂಡ ಸಾಹಿತ್ಯ ಜೊತೆ ಮಾತಾಡ್ತೀನಿ ಅಂದಾಗ ಯಾವುದೇ ಕಾರಣಕ್ಕೂ ನಿನ್ನ ನೆರಳು ಅವಳಿಗೆ ತಾಕಬಾರ್ದು ಅಂತಾರೆ. ಅಯ್ಯೋ ನನ್ನ ಮಗಳು ಮನೆಗೆ ಬರಬೇಕಲ್ವಾ, ಅಪ್ಪನ ಮನೆಗೆ ಅಂತ ಹೇಳಿದಾಗ ನನ್ನ ಮಗಳು ನೋಡಬೇಕು ಅನ್ಸಿದ್ರೆ ನಾನೇ ಅಲ್ಲಿ ಹೋಗಿ ಅವಳನ್ನ ನೋಡ್ಕೊಂಡು ಬರ್ತೀನಿ ಹೊರತು ಯಾವುದೇ ಕಾರಣಕ್ಕೂ ನಿನ್ನ ನೆರಳಂತೂ ಅವಳಿಗೆ ತಾಕ್ಸೋಕೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ.